1 ಲಕ್ಷ ಕಬ್ಬಿನಿಂದ ಅಲಂಕಾರ, ವಿಶೇಷ ಆಕರ್ಷಣೆ ಸಂಕ್ರಾಂತಿ ಆಚರಣೆ. ಶ್ರೀ ಗುರುಲಿಂಗೇಶ್ವರ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಮಕರ ಸಂಕ್ರಾಂತಿ ಆಚರಣೆ, ಕಬ್ಬಿನ ಅಲಂಕಾರ ವಿಶೇಷ ಆಕರ್ಷಣೆ. ಶ್ರೀ ಗುರುಲಿಂಗೇಶ್ವರ ಟ್ರಸ್ಟ್ ವತಿಯಿಂದ ಶ್ರೀ ಜ್ಞಾನಾಂಬಿಕಾ ಸಮೇತ ಗುರುಲಿಂಗೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮಕರ ಸಂಕ್ರಾಂತಿ ಹಬ್ಬವನ್ನು ಅದ್ದೂರಿಯಾಗಿ ಮತ್ತು ವೈಭವವಾಗಿ ಆಚರಿಸಲಾಯಿತು. ಈ ಬಾರಿ ಸಂಕ್ರಾಂತಿ ವಿಶೇಷವಾಗಿ 1 ಲಕ್ಷಕ್ಕೂ ಹೆಚ್ಚು ಕಬ್ಬಿನ ಜಲ್ಲೆಗಳಿಂದ ದೇವಾಲಯದ ಆವರಣವನ್ನು ಶೋಭಾಯಮಾನವಾಗಿ ಅಲಂಕರಿಸಲಾಗಿದ್ದು, ಭಕ್ತರಿಗೆ ವಿಶೇಷ ಆಕರ್ಷಣೆಯಾಗಿದೆ. ಕಾರ್ಯಕ್ರಮಕ್ಕೆ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದ ಛಲವಾದಿ ನಾರಾಯಣಸ್ವಾಮಿ, ಲೋಕಸಭಾ ಸದಸ್ಯರಾದ ತೇಜಸ್ವಿ ಸೂರ್ಯ, ಶಾಸಕರಾದ ಸಿಕೆ ರಾಮಮೂರ್ತಿ, ಟ್ರಸ್ಟ್ ಅಧ್ಯಕ್ಷ ಕೃಷ್ಣರಾಜು, ಕಾರ್ಯದರ್ಶಿ ಸತ್ಯನಾರಾಯಣರಾಜು, ಖಜಾಂಚಿ ಗೋವಿಂದರಾಜು, ಸಹಾಯಕರಾದ ಸುಂದರರಾಜು ಹಾಜರಿದ್ದರು ಮತ್ತು ಸಂಕ್ರಾಂತಿ ಪೂಜಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಾಮೂಹಿಕ ಮಕರ ಸಂಕ್ರಾಂತಿ ಕಾರ್ಯಕ್ರಮದಲ್ಲಿ ನೂರಾರು ಮಹಿಳೆಯರು ಮತ್ತು ಭಕ್ತರು ಭಾಗವಹಿಸಿದ್ದರು. ದಿನವಿಡೀ ಗಣಪತಿ ಪೂಜೆ, ಮೃತ್ಯುಂಜಯ ಹೋಮ, ವಿಶೇಷ ಮಂಗಳಾರತಿ, ಅನ್ನ ಸಂತರ್ಪಣೆ ಮತ್ತು ಪ್ರಸಾದ ವಿನಿಯೋಗವನ್ನು ಆಯೋಜಿಸಲಾಗಿತ್ತು. ಸಂಕ್ರಾಂತಿ ಅಂಗವಾಗಿ ಸಾಮೂಹಿಕ ಪೊಂಗಲ್ ಆಚರಣೆ ಕೂಡ ನೆರವೇರಿತು. ಅಲಂಕರಿಸಿದ ಪೊಂಗಲ್ ಕುಂಡಗಳೊಂದಿಗೆ ಮೆರವಣಿಗೆ ನಡೆಸಿದ ದೃಶ್ಯ ದೇವಾಲಯದ ಆವರಣಕ್ಕೆ ಹೊಸ ಚೈತನ್ಯ ತಂದಿತು. ಪೌರಾಣಿಕ ಇತಿಹಾಸ ಹೊಂದಿರುವ ಶ್ರೀ ಗುರುಲಿಂಗೇಶ್ವರ ದೇವಾಲಯದಲ್ಲಿ ಶಿವ, ವಿಷ್ಣು, ಬ್ರಹ್ಮ ಸಾನ್ನಿಧ್ಯದಲ್ಲಿ ಸಾಂಪ್ರದಾಯಬದ್ಧವಾಗಿ ಸಂಕ್ರಾಂತಿ ಆಚರಣೆಯನ್ನು ಶತಮಾನಗಳಿಂದ ಮುಂದುವರಿಸಲಾಗಿದೆ. ಹಿಂದೆ ದೇವಾಲಯದ ಸುತ್ತ ಹೊಲ ಗದ್ದೆಗಳಲ್ಲಿ ಎಲ್ಲರೂ ಸೇರಿ ಕುಟುಂಬದಂತೆ ಸಂಕ್ರಾಂತಿ ಆಚರಿಸುತ್ತಿದ್ದರು. ಇದೇ ಪರಂಪರೆಯನ್ನು ಈಗಲೂ ಮುಂದುವರಿಸಲಾಗುತ್ತಿದೆ ಎಂದು ದೇವಸ್ಥಾನದ ಟ್ರಸ್ಟ್ ಸದಸ್ಯರು ತಿಳಿಸಿದ್ದಾರೆ. ಈ ಬಾರಿ ಕಬ್ಬಿನಿಂದ ಮಹಾ ಅಲಂಕಾರ ದೇವಾಲಯದ ಸಂಕ್ರಾಂತಿ ಕಾರ್ಯಕ್ರಮಕ್ಕೆ ವಿಶೇಷ ಕೊಂಗಳನ್ನು ನೀಡಿದೆ ಎಂದು ಸಂಘಟಕರು ತಿಳಿಸಿದ್ದಾರೆ.
ಈ ದೇವಾಲಯದ ವಿಶೇಷ ಏನಂದರೆ ಬಹಳ ಬಹಳ ಸಂತೋಷವಾಗಿ ನಾವೆಲ್ಲರೂ ಹೇಳ್ತೀವಿ, ಯಾರೇ ಬಂದು ಏನೇ ಕೇಳ್ಕೊಂಡ್ರು ಖಂಡಿತ ಅದು ನೆರವೇರುತ್ತೆ. ಅಂದರೆ ವಿಶೇಷವಾಗಿ ಮದುವೆ ಆಗದಿರೋರು ಮತ್ತು ಮಕ್ಕಳಾಗದಿರೋರು ಅವ್ರು ಬಂದು ಕೇಳ್ಕೊಂಡ್ರೆ ಖಂಡಿತ ಅದಕ್ಕೆ ಫಲ ಸಿಗುತ್ತೆ. ಅದಕ್ಕೆ ನಾನಾ ಉದಾಹರಣೆಗಳಿದೆ. ಸೊ 50 ವರ್ಷ ಆಗಿದೆ ಸರ್, 50 ಇಯರ್ಸು. ನಮ್ಮ ತಾತ.
1940 ಸರ್, ಲೆಕ್ಕ ಹಾಕೊಳ್ಳಿ. ಅಂದರೆ ಇನ್ನೇ 80 ವರ್ಷ ಆದಂಗೆ ಆಯಿತು. 80 ವರ್ಷದ ಇತಿಹಾಸ. ಮೊದಲು ಇಲ್ಲೊಂದು ಬಾವಿ ಮತ್ತು ಒಂದು ಶೆಡ್ಡಲ್ಲಿ ಇತ್ತು. ನಾವುಗಳೆಲ್ಲ ಸೇರಿಸಿ ಇವರ ನೇತೃತ್ವದಲ್ಲಿ ಎಲ್ಲ ಸೇರಿ ಇವತ್ತಿನ ದಿನ 6 ಕೋಟಿ ಖರ್ಚು ಮಾಡಿ ಈ ಹಂತಕ್ಕೆ ತಂದಿದ್ದೀವಿ ಸರ್. ಎಲ್ಲರೂ ಸೇರಿ ಎಲ್ಲರದು ಇದಕ್ಕೆ ಹೆಲ್ಪ್ ಆಗಿದೆ.
ನಮ್ಮ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ, ಈ ಒಂದು ದೇವಾಲಯದ ಬಹುಮುಖ್ಯವಾದಂಥ ಒಂದು ದೇವಾಲಯದ ಈ ಒಂದು ಕಾರ್ಯಕ್ರಮ ಏನಿದೆ ಸಂಕ್ರಾಂತಿ ಹಬ್ಬದ ಸಡಗರವನ್ನು ನಗರೀಕರಣ ಆದ ನಂತರ ನಮ್ಮ ನಗರದಲ್ಲಿ ಈ ಮುಖ್ಯವಾದಂಥ ಸಂಕ್ರಾಂತಿಯ ಸೊಬಗನ್ನು ಅಳಿಸುವಂಥ ಒಂದು ಸಂದರ್ಭದಲ್ಲಿ ಇದನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅಂತೇಳಿ ಸಾಮೂಹಿಕ ಮಕರ ಸಂಕ್ರಾಂತಿಯನ್ನು ನಾವು ಆಚರಣೆ ಸುಮಾರು 50 ವರ್ಷಗಳಿಂದ ಇದನ್ನು ಆಚರಣೆ ಮಾಡ್ಕೊತ ಬರ್ತಾ ಇದ್ದೇವೆ. ಅದ್ರ ಜೊತೆಗೆ ಎಲ್ಲ ನಮ್ಮ ಸಮುದಾಯ, ಬೇರೆ ಸಮುದಾಯ ಎಲ್ಲರೂ ಒಟ್ಟಿಗೆ ಸೇರಿ ಇಲ್ಲಿ ಗೋಪೂಜೆ ಇರುತ್ತೆ, ಮತ್ತು ಎಳ್ಳು ಬೀರೋದು ಇಲ್ಲೇ ಇರುತ್ತೆ. ಎಲ್ಲ ಮಹಿಳೆಯರು ಒಂದೇ ಕಡೆ ಸೇರಿ ಪೊಂಗಲ್ ಕುಂಡಗಳನ್ನು ಮೆರವಣಿಗೆನ ತೊಗೊಂಬರ್ತಾರೆ. ಅದು ವಿಭಿನ್ನವಾಗಿರ್ತದೆ, ಒಂದೊಂದು ಕುಂಡಗಳು ಒಂದೊಂದು ವಿಭಿನ್ನವಾಗಿರ್ತದೆ. ಅದೇ ರೀತಿ ಎಲ್ಲರೂ ಸೇರಿ ಸಾಮೂಹಿಕವಾಗಿ ನೃತ್ಯಗಳನ್ನು ಮಾಡ್ಕೊತ ಅದ್ರ ಜೊತೆಗೆ ನಲಿತಾ ಜೊತೆಗೆ ಸೇರಿಕೊಂಡು ಇಲ್ಲೇ ಬಂದು ಸಂಕ್ರಾಂತಿಯನ್ನು ಒಂದೇ ವೇದಿಕೆಯಲ್ಲಿ ಎಲ್ಲ ಆಚರಣೆಗಳನ್ನು ಮಾಡ್ತಾ ಈ ಒಂದು ಗೋಪೂಜೆನೂ ಇರುತ್ತೆ. ಇಲ್ಲಿ ಎಲ್ಲ ಕುಂಡಗಳ ಒಂದು ಪೊಂಗಲ್ ಮಾಡ್ತಾ ಅದ ನೈವೇದ್ಯವನ್ನು ದೇವರಿಗೆ ಅರ್ಪಿಸಿ ಎಲ್ಲರೂ ಇಲ್ಲೇ ಸೇವೆಯನ್ನು ಊಟವನ್ನು ಮಾಡಿಕೊಂಡು ನಲಿತಾ ಎಲ್ಲರೂ ಸಂಕ್ರಾಂತಿಯನ್ನು ಹಬ್ಬವನ್ನು ಆಚರಣೆ ಮಾಡುವಂಥ ವೇದಿಕೆ ಇದೆ. ದಯವಿಟ್ಟು ಈ ಒಂದು ವೇದಿಕೆಗೆ ತಾವೆಲ್ಲ ಬಂದಿರೋದೇ ನಮಗೆ ಬಹಳ ಸಂತೋಷ ಆಗಿದೆ. ಇನ್ನೂ ಹೆಚ್ಚಿಗೆ ಬನ್ನಿ, ಇದೇ ರೀತಿ ಎಲ್ಲರೂ ಸೇರಿ ಒಟ್ಟಿಗೆ ಮಾಡೋಣ. ಈಗ ಈ ವರ್ಷದಲ್ಲಿ ಬಹಳ ಮುಖ್ಯವಾಗಿ ಈ ಕಬ್ಬಿನ ಜಲ್ಲೆಗಳ ಮುಖಾಂತರ ನಮ್ಮ ಸುಂದರವರ ಈ ಸಾಹಿತ್ಯದಲ್ಲಿ ಒಂದು ಹೊಸ ರೀತಿಯಂಥ ಅಲಂಕಾರವನ್ನು ನಾವೆಲ್ಲ ಸೇರಿ ಎಲ್ಲರೂ ದೇವಾಲಯದ ಒಂದು ಬಹು ಅದ್ಭುತವಾದಂಥ ಒಂದು ಕಾರ್ಯಕ್ರಮ ಮಾಡಿ ಅದ್ಭುತವಾಗಿ ಬರೋಂಗೆ ಮಾಡಿದ್ದಾರೆ. ಇದಕ್ಕೆ ಎಲ್ಲರ ಒಂದು ಸಹಕಾರನೂ ಇದೆ. ಎಲ್ಲರೂ ಸಹಕಾರ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಮಕರ ಸಂಕ್ರಾಂತಿ ಆಚರಣೆ ಮಾಡ್ತಾ ಇದ್ದೀವಿ. ಇಲ್ಲಿ ಏನಪ್ಪ ಅಂದರೆ ಮಂಗಳವಾರ ದಿವಸ ಸಾಯಂಕಾಲ 5 ಗಂಟೆಗೆ ಎಲ್ಲ ಮಹಿಳೆಯರು ಸೇರಿ ಲಲಿತ ಸಹಸ್ರನಾಮವನ್ನು ಮಾಡ್ತಾರೆ, ಕುಂಕುಮಾರ್ಚನೆಯನ್ನು ಮಾಡ್ತಾರೆ. ಅದು ಯಾರ್ಯಾರು ಭಾಗವಹಿಸ್ತಾ ಇದ್ದಾರೋ ಅವ್ರಿಗೆಲ್ಲ ಭಾಳ ಕಷ್ಟಗಳೆಲ್ಲ ಪರಿಹಾರ ಆಗಿ ಅವರೇ ಹೇಳ್ತಾ ಇದ್ದಾರೆ. ಅವರೇ ಹೇಳಿದ ಪ್ರಕಾರ ತುಂಬ ಕಷ್ಟಗಳೆಲ್ಲ ಪರಿಹಾರ ಆಗಿ ಆನಂದವಾಗಿದ್ದಾರೆ ಅವರೆಲ್ಲ. ಮತ್ತು ಶನಿವಾರ ದಿವಸ ಇಲ್ಲಿ 5 ಗಂಟೆಗೆ ಭಗವದ್ಗೀತೆ ಪಾರಾಯಣ ಮತ್ತು ವಿಷ್ಣು ಸಹಸ್ರನಾಮ ಪಾರಾಯಣ ಇದೆ. ನಮ್ಮ ವಿಜಯ ಮೇಡಮ್ ಅಂತ ಇದ್ದಾರೆ ಅವರು ಗುರುಗಳು. ಅವರ ಸಾರಥ್ಯದಲ್ಲಿ ಎಲ್ಲ ಮಹಿಳೆಯರು ಬಂದು ಇಲ್ಲಿ ಇದನ್ನ ಅನುಷ್ಠಾನ ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಎಲ್ಲರಿಗೂ ನಾ ಈ ಭಾಗದಲ್ಲಿರುವಂಥ ಎಲ್ಲ ಮಹಿಳೆಯರು ಎಲ್ಲರಿಗೂ ಭಕ್ತಾದಿಗಳಲ್ಲಿ ಕೇಳ್ಕೊಳ್ಳೋದು, ನೀವು ಬಂದು ಮಂಗಳವಾರ ಮತ್ತು ಶನಿವಾರ ಈ ಒಂದು ಸಹಸ್ರನಾಮ, ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮದಲ್ಲಿ ಎಲ್ಲರೂ ಭಾಗವಹಿಸಬೇಕು. ಭಗವಂತನ ಕೃಪೆಗೆ ಪಾತ್ರರಾಗಬೇಕಂತ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.